ಇಂದು Bidar ದಲ್ಲಿ ಹಾಡಹಗಲೇ ಹಣವನ್ನು ಸಾಗಿಸುತ್ತಿದ್ದರ ಮೇಲೆ ದುಷ್ಕರ್ಮಿಗಳು ಗುಂಡನ್ನು ಹಾರಿಸಿ ಸುಮಾರು ತೊಂಬತ್ನಾಲ್ಕು ಲಕ್ಷ ರೂಪಾಯಿಗಳನ್ನು ದೋಚಿದಂಥ ಘಟನೆ ಇವತ್ತು ಅದ ಅಘಾತಿಕಾರಿವಾಗಿದ್ದು, ಈ ಘಟನೆ ಕರ್ನಾಟಕ ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ eshwarkhandre ಅವರ ಆಡಳಿತದ ವೈಫಲ್ಯದ ಕೈಕನ್ನಡಿ ಆಗಿದೆ ಎಂದರೂ ಕೂಡ ತಪ್ಪಾಗಲಾರದು. ಕಳೆದ ಹತ್ತಾರು ತಿಂಗಳಿನಿಂದ ರಾಜ್ಯದಲ್ಲಿ ಮತ್ತು Bidar ಜಿಲ್ಲೆಯಲ್ಲಿ ಇಂತಹ ಒಂದು ದುಷ್ಕೃತ್ಯ ವ್ಯಕ್ತಿಗಳಿಗೆ ಕುಮ್ಮಕ್ಕು ಕೊಡುವಂಥ ರೀತಿಯಲ್ಲಿ ಸರ್ಕಾರದ ಕಾರ್ಯವೈಖರಿ, ಅದೇ ಕಾರಣ ಅದೇ ರೀತಿ Bidar ಜಿಲ್ಲೆಯಲ್ಲಿ ಕೂಡ ಅನೇಕ ಗ್ರಾಮಗಳಲ್ಲಿ, ನಗರ ಪ್ರದೇಶಗಳಲ್ಲಿ ಕಳ್ಳತನ ನಡೀತಿರುವುದು, ಆತ್ಮಹತ್ಯೆ ಪ್ರಕರಣಗಳು ಮತ್ತು ಸಮಾಜಘಾತಕ ಶಕ್ತಿಗಳು ಇವತ್ತು ಸಕ್ರಿಯಗೊಂಡಿದ್ದಾವೆ. ಹೀಗಾಗಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ಇಂತಹ ಘಟನೆಗಳನ್ನು ನಡೆಯಲ್ ನಡೀಲಾರದಂತಹ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು ಮತ್ತು ದುಷ್ಕೃತ್ಯಗಳನ್ನು ಮಾಡುವಂಥ ವ್ಯಕ್ತಿಗಳಿಗೆ ಭಯ ಹುಟ್ಟಿಸುವಂಥ ಕಾನೂನಿನ ಚೌಕಟ್ಟಿನಲ್ಲಿ ಅವರಿಗೆ ಬಂಧಿಸಬೇಕು ಅಂತ ನಾನು ಹೇಳ್ತೀನಿ.
ಸರ್, ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಅನ್ಸುತ್ತೆ.
ಖಂಡಿತವಾಗಿಯೂ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂಥ eshwarkhandre ಅವರು ಸಂಪೂರ್ಣವಾಗಿ ಆಡಳಿತದಲ್ಲಿ ಮೂಗು ತೂರಿಸ್ತಾ ಇದ್ದಾರೆ, ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ. ಹೀಗಾಗಿ ಇವತ್ತ ಸಂಪೂರ್ಣವಾಗಿ ಆಡಳಿತ ಕುಸಿದು ಹೋಗಿದೆ. ಇದಕ್ಕೆ ಯಾರಾದರೂ ನೇರವಾಗಿ ಕಾರಣ ಇದ್ದಾರೆ ಅಂದರೆ ಅದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ eshwarkhandre ಅವರೇ ನೇರವಾಗಿ ಕಾರಣ ಆಗಿದ್ದಾರೆ.
ಸರ್, ಈಗೇನು ಜಿಲ್ಲೆಯಲ್ಲಿ ಕಾ ಪೊಲೀಸರು ಕೆಲಸ ಕರೆಕ್ಟಾಗಿ ಮಾಡ್ತಿಲ್ಲ. ಯಾಕಂದರೆ ಏನು ಗಾಂಜಾ, ಡ್ರಗ್ಸ್ ಇಂಥದ್ರ ಬಗ್ಗೆ ಹೆಚ್ಚಾಗ್ತಿದೆ ಅಂತ ಅವ್ರದೇ ವಿಧಾನ ಪರಿಷತ್ ಸದಸ್ಯರು ಮೊನ್ನೆ ನಡೆದ ಕಲಾಪದಲ್ಲಿ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಯಾಕೆ ಏನು ಕ್ರಮ ಕೈಗೊಳ್ತಿಲ್ಲ ಪೊಲೀಸರು?
ಇದು ಖಂಡಿತವಾಗಿ ಇದು ಸತ್ಯವಾದಂಥ ಮಾತು. ಕಳೆದ ಒಂದೂವರೆ ವರ್ಷದಿಂದ ಇಸ್ಪಟಾಡುವಂಥ ಕ್ಲಬ್ಗಳಾಗಲಿ, ಗಾಂಜಾ ಸಾಗಿಸುವಂಥ ಪ್ರಕರಣಗಳಾಗಲಿ, ನಶೆ ಮಾಡುವಂಥ ವಸ್ತುಗಳ ಮಾರಾಟವಾಗಲಿ, ಹೀಗೆ ಅದರ ಜೊತೆಯಲ್ಲಿ ಬಡವರಿಗೆ ಸರ್ಕಾರದಿಂದ ಅಕ್ಕಿ ಕೊಡುವಂಥ ಯೋಜನೆಯನ್ನು ಸಂಪೂರ್ಣವಾಗಿ ಹೈಜಾಕನ್ನು ಮಾಡಿ ಇವತ್ತು ಕಳ್ಳ ಸಂತೆಯಲ್ಲಿ ಅಕ್ಕಿ ಮಾರಾಟ ಮಾಡುವುದಾಗಲಿ, ಇಂತಹ ಪ್ರಕರಣಗಳು ನಿರಂತರವಾಗಿ ಹೆಚ್ಚಾಗ್ತಿದ್ದಾವೆ. ಉಸ್ತುವಾರಿ ಸಚಿವರು ಈ ಕಡೆ ಗಮನ ಹರಿಸಲಾರ್ದೇ ಪರೋಕ್ಷವಾಗಿ ಕುಮ್ಮಕ್ಕು ಕೊಂಡುವಂಥ ರೀತಿಯಲ್ಲಿ ಅವರ ಆಡಳಿತದಲ್ಲಿ ಹಸ್ತಕ್ಷೇಪವನ್ನು ಮಾಡಿ ಇವತ್ತು Bidar ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಜನರ ಜೀವನ ಅಸ್ತವ್ಯಸ್ತವಾಗಿದೆ.